ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ, ಇವತ್ತ ಮತ್ತೊಂದು ಉತ್ತರ ಕರ್ನಾಟಕದ ವಿಶೇಷ ರೆಸಿಪಿಯೊಂದಿಗೆ ಬಂದೇವಿ. ಏನ್ ಮಾಮ ಇವತ್ತಿನ ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಅಟ್ಟಿ Tupparikayi talipatti ನೋಡ್ರಿ.
ಹ್ಮ್ Tupparikayi talipatti ಭಾಳ ಅಂದ್ರ ಭಾಳ ವಿಶೇಷವಾಗಿ ಸೀಸನ್ ವೈಸ್ ಅಷ್ಟ ಮಾಡ್ಕೋಬಹುದು, ಇವನ್ನ ಹಗಲೆಲ್ಲ ಮಾಡ್ಕೊಳಕ್ ಆಗಂಗಿಲ್ಲ.
ಬಹಳ ವಿಶೇಷವಾದ ರೆಸಿಪಿ. ಹಾ ಹಾ
ಅದ್ರಾಗ ನಮ್ಮ ಹೊಲ್ದಾಗ ಈಗ ತುಪ್ರಿಕಾಯಿ ಆಗಾಕತ್ತಾವಲ್ಲ, ಹಿಂಗಾಗಿ ಫ್ರೆಶ್ ಆಗಿ ತುಪ್ರಿಕಾಯಿ ಹರ್ಕೊಂಡ್ ಬಂದು ಹಾ
ಹೊಲ್ದಾಗ ಹೊಲ್ದಾಗಿನ ತುಪ್ರಿಕಾಯಿ ಬಳಸ್ಕೊಂಡು ತಾಲಿಪಟ್ಟಿ ಮಾಡಾಕತ್ತೆ. ಹಿಂದಿನ ವಿಡಿಯೋದಾಗ ನಾರ್ಮಲ್ ತಾಲಿಪಟ್ಟಿ ತೋರಿಸಿದ್ವಿ, ಬೆಳಗಿನ ನಾಷ್ಟ ಈಸಿಯಾಗಿ ಮಾಡುವಂಥದ್ದು. ಈಗ ತುಪ್ರಿಕಾಯಿ ಬಳಸ್ಕೊಂಡು ಮಾಡುವಂಥದ್ದು ತೋರ್ಸಾಕತ್ತೆ ನೋಡ್ರಿ.
ಹಾ ಹೆಂಗ್ ಹೆಂಗ್ ಮಾಡೋದಂತೆ ನೋಡೋಣಂತ. ಹಂಗ ಅದ್ರಾಗ ಈ ಸೀಸನ್ಯಾಗ ಮಾತ್ರ Tupparikayi talipatti, ತುಪ್ರಿಕಾಯಿ ಪಲ್ಯ, ತುಪ್ರಿಕಾಯ್ದು ಬಜ್ಜಿ ಇವನ್ನೆಲ್ಲಾನು ಮಾಡ್ಕೊಂತೇನ್ರಿ.
ಬಜ್ಜಿ.
ಭಾಳ ಅಂದ್ರ ಭಾಳ ಮಸ್ತ್ ಆಕಾವು, ಯಾಕಂದ್ರ ವರ್ಷಗಟ್ಲೆ ಇರುವಂತ ಕಾಯಿಪಲ್ಯ ಅಲ್ಲ ಇದು. ಅದ್ರ ಸಲುವಾಗಿ ಆ ಅದನ್ನ ಹೆಂಗ್ ಮಾಡೋದು ಅಂತ ಹೇಳಿ ನೋಡೋಣಂತ.
ಹ್ಞೂ
ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡ್ಬಿಡೋಣಂತ. ವಿಡಿಯೋ ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಹೊಸ್ದಾಗಿ ನೋಡೋರೆಲ್ಲ ನಮ್ಮ Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಮತ್ತೆ ಯಾಕೆ ತಡ ಮಾಡೋದು ಆಂಟಿ, ಬಡ ಬಡ Tupparikayi talipatti ಮಾಡ್ಬಿಡುಂಬಾ.
ಬಂದ ಬಿಡುವ, ಮಾಡೇ ಬಿಡೋಣ.
ಹ್ಞೂ
ಮಾದೇವಿ ಒಲಿ ಪೂಜೆ ಒಂದ್ ಮಾಡ್ಬಿಡ್ತಾನ ನೋಡುವ.
ಹ್ಞೂ
ಹ್ಮ್
ಗೌಡ್ರ ಹೊಲ್ದಾಗ ಹೋಗಿ ಹ್ಞೂ
ಆ ತಾಲಿಪಟ್ಟಿಗೆ ಮೊದ್ಲೇಕ ಉಳ್ಳಾಗಡ್ಡಿ ಹೆಚ್ಚಿ ಬಿಡ್ತಾನೆ, ಹಂಗ ತುಪ್ರಿಕಾಯಿನೂ ಹೆರ್ಸ್ಬೇಕು.
ಹ್ಞೂ ಹ್ಞೂ
ಈಗ ಫಸ್ಟ್ ಉಳ್ಳಾಗಡ್ಡಿ ಹೆಚ್ಚಿ ತುಪ್ರಿಕಾಯಿ ಹೆರ್ಜುನಂತ.
ಹಿಟ್ಟು ನಾದಿಟ್ಟು ಬಿಡ್ತೀರ ಹಂಗಾರ?
ಹಾ ಹಿಟ್ಟನ್ನ ಇಟ್ಬಿಟ್ರ ಒಂದ್ ಹತ್ತು ನಿಮಿಷ ನೆನಿಲಿ ಅಂದ್ರ ಮಸ್ತ್ ಆಕಾವ ತಾಲಿಪಟ್ಟಿ, ಮೆತ್ತಗ ಹೋಳ್ಗಿ ಹಂಗಾಕಾವ ನೋಡು.
ನಡಿ. ಹ್ಞೂ ಹ್ಞೂ ಇದ್ರಾಗ ಅಷ್ಟೊಂದು ಕಾಣುವಲ್ದಂಟಿ, ಅದು ಮರಿ ಕುಂತಂಗೆ ಮಾಡ್ತೆ ನೋಡತ್ತದ.
ಆಂಟಿ ತುಪ್ಪಿನಕಾಯ
ಹ್ಮ್ ತುಪ್ಪಿನಕಾಯಿ ನೋಡುವ, ಎಳೆ ಅಂತ ಮಸ್ತ್ ಅದಾವು.
ಮಸ್ತ್ ಅದಾವ.
ಹ್ಮ್ ಸರಿ ಹೊಲ್ದಾಗ ಆಗ್ಯಾವು.
ತೆರಿತೀರ ನಂಗಾರ? ಸರಿ.
ನಿಮ್ಮ ಕಾಕ ಹರ್ಕೊಂಬಂದ್ರಿ ಈಗಾರ.
ಹ್ಮ್
ಇನ್ನ ಪಟ ಪಟ ತೆರೆದು ಹಂಗ ಉಳ್ಳಾಗಡ್ಡಿ ಅಂತ ಹೆಚ್ಚಿಟ್ನಿ, ಇನ್ನ ತೆರೆದು ಬಿಡ್ತಾನ.
ಉಳ್ಳಾಗಡ್ಡಿ ಅಂತ ಹೆಚ್ಚಿಟ್ಟಿರಿ. ಹ್ಮ್ ಹ್ಮ್ ಫ್ರೆಶ್ ಇದ್ರ ಬಾರಿ ಆಂಟಿ ಇದು.
ಬಾರಿ ಅಷ್ಟ್ ಮಸ್ತ್ ಎಲ್ಲಾರ್ದ ಎಷ್ಟ್ ಮಸ್ತ್ ಬರತ್ತ ನೋಡು.
ಹ್ಮ್ ಇಲ್ಲಾಂದ್ರ ಸ್ವಲ್ಪ ಒಂದಿನ ವಸ್ತಿ ಬಿದ್ವು ಅಂದ್ರ ಕರ್ರಗಾಗ್ಬಿಡ್ತಾವ.
ಕರ್ರಗಾಕಾವು ಹೊಳ್ಳಿ ಅಷ್ಟೊಂದ್ ಸಿಹಿ ಹತ್ತಂಗಿಲ್ಲ.
ಹ್ಮ್ ಹೌದು, ಎಳೆದಿದ್ರೂನು ಬೇಕು.
ಹ್ಮ್
ಆತ ಆಂಟಿ ತೆರೀದ.
ತೆರಿದಾತ್ ನೋಡ್ವಾ.
ಹ್ಮ್ ಎಟ್ನಾದ್ ಬಿಡುವ ಹಂಗಾರ ಬಡ ಬಡ.
ಹಿಟ್ಟು ನಾದೇ ಬಿಡು ನೀ, ಬಡ ಬಡ.
ಏನು ಆಂಟಿ ಇದು?
ಇದು ಗೋಧಿ ಹಿಟ್ಟು ನೋಡ್ವಾ.
ಹ್ಮ್ ಗೋಧಿ ಹಿಟ್ಟು ಒಂದ್ ಬಟ್ಲಿನಷ್ಟು ಗೋಧಿ ಹಿಟ್ಟು.
ಗೋಧಿ ಹಿಟ್ಟು ಹ್ಮ್ ಒಂದು ಬೌಲ್ನಷ್ಟು ಗೋಧಿ ಹಿಟ್ಟು ಐತಿ.
ಹ್ಮ್ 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 ಇದೇನು ಆಂಟಿ?
ಇದು ಉದ್ದಿನ ಹಿಟ್ಟು ನೋಡುವ,
ಹ್ಮ್ ಉದ್ದಿನ ಹಿಟ್ಟು.
ಇದೊಂದು ಅರ್ಧ ಬೌಲ್ನಷ್ಟು.
ಹ್ಮ್ ಹ್ಮ್
ಮಾದೇವಿ ಒಂದು ಸ್ವಲ್ಪ ಹಸಿ ಬ್ಯಾಳಿ ಹಿಟ್ಟು ನೋಡುವ.
ಹ್ಮ್ ಹಸಿಬೇಳೆ.
ಇದು ಪುಟ ಇದು ಬಜ್ಜಿ ಎಲ್ಲ ಹಿಟ್ಟು ಕಲಿಸ್ತೇವಲ್ಲ, ಆ ಹಿಟ್ಟು ಮೂರನ್ನು ಕೂಡಿ ಮಿಕ್ಸ್ ಮಾಡ್ತಾನೆ.
ಹ್ಮ್ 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 <laughs> ಅದಕ್ಕೆ ಏನ್ ಅನ್ಸತ್ತದ ಗೊತ್ತಾಗಲ್ದು. ವಿಡಿಯೋ ಕ್ಯಾಮ್ರಾ ಹಿಡಿದ್ರು ಹುಡುಕತಿ.
ನನಗೇನೋ ಬಂದೂಕ್ ಅಂತ ಹರ್ಸಾಕತ್ತಾರ ಇವ್ರು ಅನ್ನೋಂಗ ಅನ್ಸಾತೈತಿ ನೋಡಕ್ಕೆ.
<laughs> ಇಲ್ಲಿ ಇದ್ದಿದ್ದು ಅತ್ತಾಗ ಹೋತ್ ನೋಡ್ ಮತ್. ಹ್ಮ್ ಹ್ಮ್
ಮಾದೇವಿ ಈಗ ಇದಕ್ಕೆ ಉಳ್ಳಾಗಡ್ಡಿ ಕರಿಬೇವು ಹಾಕಾಕತ್ತಾನಿ.
ಹ್ಮ್ ಹ್ಮ್
ಇಟ್ಕೊಂಡಂಥದ್ದು ತುಪ್ರಿಕಾಯಿ,
ಇನ್ನೇನು ಹ್ಮ್
ತೆರಗಿ ತೆರೆದಿಟ್ಕೊಂಡಂತ ತುಪ್ರಿಕಾಯಿ,
ಹ್ಮ್
ಆಮೇಲೆ ಹಸಿ ಖಾರ.
ಹ್ಮ್ ಹ್ಮ್
ಇದಕ್ಕೆ ಹಸಿ ಮೆಣಸಿನ್ಕಾಯಿಗೆ ನಾವು ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಹಸಿ ಶುಂಠಿ, ಸ್ವಲ್ಪ ಅರಿಶಿನ ಎಲ್ಲಾನು ಹಾಕಿ ಮಿಕ್ಸಿಗೆ ಹಾಕಿದಂಥ ಅದು ಖಾರ ನೋಡಿ.
ಎಲ್ಲಾನು ಹಾಕಿ. ಹ್ಮ್ ಹ್ಮ್
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು.
<laughs> ಏಯ್ ಹೋಗ್ ನಡಿ. ಎಷ್ಟ್ ಚಂದ ಕೂತತ್ ನೋಡ ಆಂಟಿ ಅದು.
ತಾಲಿಪಟ್ಟಿ ಇಟ್ಟು ಎತ್ಕೊಂಡು ಹೋತಂದ್ರ ನೋಡ.
<laughs> ಹ್ಮ್ ಹ್ಮ್ ಹ್ಮ್
ಈಗ ಇದನ್ನ ಪೂರ ಮಿಕ್ಸ್ ಮಾಡ್ತಾನೆ. ಮಿಕ್ಸ್ ಮಾಡಿ ನಾದ್ ಬಿಡ್ತಾನ ನೋಡು.
ಹ್ಮ್
ಮಗನ್ ಕಾಟನ ಭಾಳ ಆಗ್ಬಿಟ್ಟತ್ವ ಈಗ.
ಇವತ್ ನಮ್ಮ ಆಂಟಿ ಅವಸರ ಮಾಡಿ ಬಂದ ಬೆಳಿಗ್ಗೆ ದೌಡ್ ಹೋಗೋಣ ಅಂತೇಳಿ. ಆದ್ರೆ ಇವತ್ತದ ಲೇಟ್ ಮಾಡತ್ಬಿಟ್ಟ ಆಯ್ತು ಮಂಗ್ಯಾ ಬಂದು.
ಮತ್ತಿಟ ಲೇಟ್
ಸ್ವಲ್ಪ ನೀರ್ ಹಾಕಿ ಮುದ್ದಾಕತ್ರ ಅದನ್ನ
ಮಿದ್ದಾಕೈತಿ ನೋಡು.
ಆಂಟಿ ಹಿಟ್ಟನದ ಹ್ಮ್
ರೆಡಿ ಆತ್ ನೋಡುವ ಹಿಟ್ಟು. ಇನ್ನ ಪಟ ಪಟ ತಾಳಪ ತಾಳಪಟ್ಟಿ ಮಾಡೋದು.
ಪಟ ಪಟ ಅಂತ ತಾಲಿಪಟ್ಟಿ ಮಸ್ತ್ ಬಿಸಿ ಬಿಸಿ ಆದ ತುಪ್ಪರಿಕಾಯಿ ತಾಲಿಪಟ್ಟಿ.
ಇವಕ್ಕ ತುಪ್ರಿಕಾಯಿಗೆ ಬರೇ ತುಪ್ರಿಕಾಯಿ ಅನ್ನಂಗಿಲ್ಲ, ಒಂದೊಂದ್ ಕಡೆ ತುಪ್ರಿಕಾಯಿ ಅಂತಾರ, ಕೆಲವೊಂದ್ ಕಡೆ ತಿಪ್ಪಿರಿಕಾಯಿ ಅಂತಾರ, ಒಂದೊಂದ್ ಕಡೆ ತುಪ್ಪದ ಹೀರೆಕಾಯಿ ಅಂತಾರ.
ಹ್ಮ್ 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 ಹೆಚ್ಚಾಗಿ ಕರೆನ ಅದಕ್ಕ ಹೆಸರಂದ್ರ ತುಪ್ಪದ ಹೀರೆಕಾಯಿ ಅದ.
ಹ್ಮ್ ತುಪ್ಪದ ಹೀರೆಕಾಯಿ. ಆದ್ರ ಹಳ್ಳಿ ಭಾಷೆ ಒಳಗ ಒಂದೊಂದ್ ಕಡೆ ಒಂದ್ ಚೇಂಜ್ ಆಕತಿ.
ಅಯ್ಯ ಎಲ್ಲಾರು ಬಾಯಾಗೋದು ಏನಾಗ್ಬಿಟ್ಟತಿ ಈಗ ಈಗ ಧಾರವಾಡಕ್ಕೆ ಹೆಂಗ್ ದಾಡ್ ದಾಡ್ ಅಂತಾರಲ್ಲ ಹಂಗ ಹಂಗ ತುಪ್ಪಿರಿಕಾಯಿಗೆ ಏನದ ಅವ್ರವ್ರ ಭಾಷೆದಾಗ ಅವ್ರವ್ರ ವರ್ಣನೆ ಮಾಡ್ಬಿಟ್ಟಿರ್ತಾರ.
ತುಪ್ರಿಕಾಯಿ, ತಿಪ್ಪಿರಿಕಾಯಿ ಹಿಂಗೆಲ್ಲ ಚೇಂಜ್ ಆಗ್ಬರ್ತಾವ. ದಾಡ್ ದಾಡ್ ಅಂತೇವಲ್ಲ, ಹಂಗ ಚೇಂಜ್. ತಿಪ್ಪಿರಿಕಾಯಿ ತುಪ್ರಿಕಾಯಿ ಹಿಂಗ್ ಬಂದತಿ. ಹಾ ಹಾ ಮತ್ತೆ ಹೆಚ್ಚಾಗಿ ನಮ್ ಧಾರವಾಡ ಕನ್ಕ್ಯಾರ ಧಾರವಾಡ ಅಂತ ಅನ್ನಂಗಿಲ್ಲ, ಧಾರವಾಡ ಹೊಂಟೇವಿ.
ಹ್ಮ್
ನಮ್ ಹಳ್ಳ್ಯಾಗ ಅನ್ಕ್ಯಾರ ನಾವು ಎಲ್ಲಿ ಹೊಂಟಿವ ಧಾರವಾಡ ಹೊಂಟೇವಿ.
ಅದ್ರಾಗ ದಾಡ ಎರಡು ಅಕ್ಷರನ ತಂದ್ಬಿಡ್ತಾರ, ನಾಲ್ಕು ಅಕ್ಷರ ಇದ್ದಿದ್ದು ಎರಡು ಅಕ್ಷರ ಮಾಡ್ಬಿಡ್ತಾರ ಅದು.
ಹಾ ಶಾರ್ಟ್ಕಟ್ ನಾವು ಎಲ್ಲಿ ಹೋದ್ರು ಶಾರ್ಟ್ಕಟ್ ಹುಡುಕ್ಬಿಡ್ತೇವೆ ನಾವು. ದಾಡ ಎಲ್ಲಿ ಹೊಂಟಿ?
ಉತ್ತರ ಕರ್ನಾಟಕದ ಮಂದಿ.
ದಾಡ್ ಅಲ್ಲ, ಯಾವ್ರಿಗೆ ಹೊಂಟಿ? ದಾಡ್. ಮಾದೇವಿ, ತಾಲಿಪಟ್ಟಿ ಮಾಡಾಕ್ ತೆಮಿ ಇಟ್ಕೊಂಡೇನ್ವಾ?
ಹ್ಮ್ ಹ್ಮ್ ಒಲಿ ಉರಿ ಹಾಕತೈತಂಟಿ.
ಒಲಿ ಅಂತ ಉರ್ಯಾಕತತಿ.
ಹ್ಮ್ ಸೇವೆ ಇಟ್ಕೋತೇನೆ ನೋಡ್ರಿ.
ಹ್ಮ್ ನೆಂದತನ್ವಾ ಹಿಟ್ಟು?
ಹ್ಮ್ ಇಟ್ಟು ನೆನದಂಟಿ ಪಟ ಪಟ ತಾಲಿ ಮಾಡಿ ತಾಲಿಪಟ್ಟಿ ಮಾಡಿ
ಹ್ಮ್ ತಾಲಿ ಮಾಡು, ತಾಲಿಪಟ್ಟಿ ಮಾಡು.
ತಾಲಿ ಮಾಡಂತ ತಾಲಿ ಮಾಡ್ದಂಗ ಆಕತ್ತವ ಇದು ನಾದಕತ್ರವು. ಕಾಯಿ ತಾಲಿಪಟ್ಟಿ ಮಾಡಾಕತ್ರ ಘಮ ಘಮ ಅಂತತ್ ನೋಡ ಈಗ.
ತುಪ್ಪದ ತುಪ್ಪಿರಿಕಾಯಿ ಅಂದ್ರ ತುಪ್ಪದ ಹೀರೆಕಾಯಿ ಅಂದ್ರ ಏನು ಅಂದ್ರ ಅದೊಂಥರ ಆ ಅದ ತುಪ್ರಿಕಾಯಿ ಬಳಕೊ ಬಳಸ್ಕೊಂಡು ಅಡ್ಗಿ ಮಾಡಿದ್ರ ತುಪ್ಪದ ವಾಸನಿ ಅಂದ್ರ ತುಪ್ಪ ತಿಂದಂಗ ಆಕತಿ ಅನ್ನೋದಕ್ಕ ತುಪ್ಪಿರಿಕಾಯಿ ಅಂದ್ರ ತುಪ್ಪದ ಹೀರೆಕಾಯಿ ಅಂತ ಹೆಸರಿಗೆ ಅದಕ್ಕೆ.
ಹ್ಮ್ ಹ್ಮ್
ಅದನ್ನ ಜಸ್ಟ್ ಪಲ್ಯ ತಿನ್ಲಿ ಬೇಕಾ ತಿನ್ಲಿ ತುಪ್ಪ ತಿನ್ನಂಗ ಆಕತಿ.
ಟೇಸ್ಟ್ ಭಾರಿ ಆಕತಿ.
ಹ್ಮ್
ಹ್ಮ್ ಆಂಟಿ ಮಾಡ್ಲೇನ್?
ಹ್ಮ್ ಮಾಡುವ. ತಾಲಿಪಟ್ಟಿ ಬಡ್ಯಾಕತ್ತೇವೆ.
ಹ್ಮ್ ಹ್ಮ್ ತಾಲಿಪಟ್ಟಿ.
ಹ್ಮ್
ಹೆಲ್ದಿ ನಾಷ್ಟಾರ ಅನ್ಕೋರಿ, ಅವಸರದ ರೆಸಿಪಿಯಾರ ಅನ್ಕೋರಿ, ಒಂಥರ ಡಿಫರೆಂಟ್ ತಾಲಿಪಟ್ಟಿ.
ಡಿಫ್ರೆಂಟ್ ತಾಲಿಪಟ್ಟಿ
ಹ್ಮ್
ಮಸ್ತ್ ಅಕ್ಕಾವ. ಹೆಂಗಂದ್ರೆ ನನಗ ಅನ್ಸಿದ ಮಟ್ಟಿಗೆ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿಗಳ ಭಾಳ ಅಂದ್ರ ಭಾಳ ಆರೋಗ್ಯಕರ ರೆಸಿಪಿಗಳ.
ನಮ್ಮ ಉತ್ತರ ಕರ್ನಾಟಕದ ಈಗ ಇರುವಂತ ರೆಸಿಪಿ ಅಷ್ಟು ರೆಸಿಪಿಗಳು ಯಾವ ಇದ್ರಾಗಿಲ್ಲ ಇಲ್ಲಂಟಿ.
ನಮ್ಮ ಚಾನಲ್ನಾಗ ಎಷ್ಟು ವರ್ಷ ಆತ ನಾವು ಉತ್ತರ ಕರ್ನಾಟಕದ ಸ್ಪೆಷಲ್ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತ ಹೇಳಿ ಇನ್ನೂ ಭಾಳ ಅದಾವು.
ಹ್ಮ್ ಎಲ್ಲವೂ ಉತ್ತರ ಕರ್ನಾಟಕದ ಬ ಬಜ್ಜಿ ಐಟಮ್ಸ್ ಒಳಗನ ವೆರೈಟಿ ವೆರೈಟಿ ಇದಾವ.
ಹಾ, ಒಂದ್ ವರ್ಷದಿಂದ ತೋರ್ಸಾತೇವಿ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತ ಹೇಳಿ ಇನ್ನೂ ಅದಾವು.
ಹ್ಮ್ ಹ್ಮ್ ಭಾಳ ಕಮ್ಮಗ ಮಸ್ತಾಗ ಮಾಡ್ಕೊಂತೀನಿ.
ರುಚಿ ರುಚಿಯಾಗಿ ರೆಡಿ ಅರ್ಜೆಂಟ್ ಆಗಿ ಮಾಡಿಕೊಳ್ಳುವಂತಹ Tupparikayi talipatti. ರೊಟ್ಟಿ ಬಡ್ದಂಗ್ ಬಡಾತಿಯಲ್ಲ ಮಾದೇವಿ, <laughs> ಹೊಗಿನ ವಿಪರೀತ ಆಗೈತಿ.
ಹೊಗಿ ತುಂಬಾಕತ್ಬಿಟ್ಟತಿ.
ಹ್ಮ್ ಪೊಸಿಷನ್ ಭಾಳ ಚೇಂಜ್ ಆಕತ್ತಲ್ಲ ಮಾದೇವಿ.
ವಾ, ಚೆನ್ನಾಗಿ ಹೊಗಿ ತುಂಬಾತತಿ.
<laughs>
ಏನ್ ಮಾಡ್ಬೇಕ, ತುಪ್ಪರಿಕಾಯಿ ಇದು ಮಾಡ್ಬೇಕು ತಾಲಿಪಟ್ಟಿ.
ತಾಲಿಪಟ್ಟಿ ತಿನ್ನೋಗೊಡ್ದ ಹೊಗಿ ಕಣ್ಣು ತುಂಬ್ಕೊ ಆತತಂದಿನ.
ಹ್ಮ್ ಅದ ಗಾಳಿ ಬಿಟ್ಟು ಬಿಡತ್ ಮತ್ತ ಅತ್ತಾಗ ಇತ್ತಾಗತ್ತ ಇಷ್ಟೊತ್ತು.
ಹ್ಮ್ ಅದು ಹುಲ್ವ್ಯಾರ ಆತತಿ, ಒಂದ ಕಡೆ ಬಿಡವಲ್ದು ಅದು.
ಹ್ಮ್
ನನ್ನ ಎಣ್ಣೆ ಹೆಸರು
ರೊಟ್ಟಿ
ಕೈ ರೊಟ್ಟಿ, ಕೈ ರೊಟ್ಟಿ ಅಲ್ಲ ತಾಲಿಪಟ್ಟಿ. ಸಾಕು, ಒಂದು ಹನಿ ಹಾಕಿ. ಎಣ್ಣೆ ಭಾಳ ಹಾಕ್ತೀವಿ.
ಕಾಶಮ್ಮನ್ ಬಡ್ದೋಡಿ ಕಾಶಮ್ಮನ್ ತಾಲಿಪಟ್ಟಿ ಚಲೋ ಹಾಕಿದ್ದಂತ.
ಹ್ಞೂ
ಈಗ ಇವ್ರಿಗೆ ತಾಲಿಪಟ್ಟಿ ಮಾಡಿ ಬಜ್ಜಿ ಮಾಡಕ್ ಬರ್ಲಂತ, ಅವ್ರು ಮಾಡಿಸಿ ಕೊಡ್ದಲ್ಲಂತ. ಏ ಹಾಕೊಳಂತ ನಮ್ಮವ್ ನಂಗೆ ಹೌದಲ್ಲ ಹುಡ್ಗ.
ಆಫ್ ಮಾಡಿ ಬಂದಿಲ್ಲ. ಆತನ್ವ ಮಾದೇವಿ ತಾಲಿಪಟ್ಟಿ?
ಅದು ನೋಡಂಟಿ ತಾಲಿಪಟ್ಟಿ
ಹಾಂ, Tupparikayi talipatti.
ತಾಲಿಪಟ್ಟಿ ಮಾಡ್ಕೊಡ್ದ ಜೋಡ್ ಸರ್ಪ್ ನೀರು ಹರಿಸೋಳ ನಮ್ಗೆ. ಒಂದೀಟು ಹೊಗೆ ಕಡಿಮೆ ಆಗ್ಲಿಲ್ಲ ಅದು.
ಹುಲಿಯಾರ ಆತತಿ ಅತ್ತ.
ಈ ಸಂಕಟಕ್ಕೆ ಒಲಿ ತಗೊಂಡ್ವಿ, ಅದು ಒಲಿ ಅಡ್ಜಸ್ಟ್ ಆಗ್ಲಿಲ್ಲ.
ಹ್ಮ್
ಆಂಟಿ ತಾಲಿಪಟ್ಟಿ ರೆಡಿ ಆಗ್ಯಾವ, ನೈವೇದ್ಯ ಒಂದ್ ಮಾಡ್ಬಿಡ್ತಾನೆ ನೋಡುವ ಹೆಗಲ್ದೊಳದ.
ಹಾ ಹಾ ನೈವೇದ್ಯ ಮಾಡಿ ಹೆಗಲ್ ತೊಳಿವ, ನೈವೇದ್ಯ ಮಾಡ್ಬಿಡು ಅಂತ ಪಟ ಪಟ. ಹೊಗಿನ ಭಾಳ ಆಗೈತಿ, ಎದ್ದು ಬಂದ್ಬಿಡು ಮಾದೇವಿ ಈ ಕಡೆ.
ಯಪ್ಪಾ ಸಾಕಾಗೈತಿ ಇವತ್ತು ನಂಗೆ.
ಗವಿ ಕಲ್ಲಪ್ಪಜ್ಜ, ಗುಡ್ಡದ ಕರೆಮ್ಮ, ಉಡ್ಸಮ್ಮ, ಬಾಣತೆಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿದೇವ, ಮಳಿದೇವ, ಭೂಮಿ ತಾಯಿ ಎಲ್ಲಾ ದೇವ್ರಿಗೂ ನೈವೇದ್ಯ ಮುಖ್ಯ.
ಹ್ಞೂ ಬರ್ರಿ. ಹ್ಞೂ
ಹ್ಮ್ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತ Tupparikayi talipatti ರೆಡಿ ಆಗ್ಯಾವು. ಭಾರಿ ಅಂದ್ರ ಭಾರಿ ಮಸ್ತ್ ಆಗ್ಯಾವು. ನೋಡ ಮಾದೇವಿ ಹೆಂಗ್ ಹೆಂಗ್ ಆಗ್ಯಾವು.
ಟೇಸ್ಟ್ ನೋಡೋಣ ಆಂಟಿ, ಮಸ್ತ್ ಆಗಿರ್ತಾವ ಆಂಟಿ.
ಹಾ
Tupparikayi talipatti ಅಂದ್ರೆ ಏನ್ ಕಮ್ಮಿನಾ, ಭಾರಿ ಆಗಿರ್ತಾವು,
ಅದ್ರ ಕೂಡ ಮೊಸರು, ಮಿಜ್ಗಾರ, ಸೂಪರ್ ಟೇಸ್ಟ್,
ಭಾರಿ ಟೇಸ್ಟ್ ಆಗ್ಯಾವ ನೋಡಂಟಿ. ಮೆದುವಾಗಿ ಭಾರಿ ಟೇಸ್ಟ್ ಆಗ್ಯಾವ ನೋಡಂಟಿ.
ಭಾಳ ಮಿದುವಾಗಿರ್ತಾವ. ಹ್ಮ್
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ರೆಸಿಪಿ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲ ನಮ್ಮ ರೈತನ ಮಕ್ಕಳನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತೆ. ಖಾರ, ಶೇಂಗಾ ಚಟ್ನಿ, ಮೊಸರು,
ಯಾವ್ದಕ್ಕಾದ್ರೂ ಮಸ್ತ್.
ಭಾರಿ ಕಾಂಬಿನೇಷನ್.
ಬಿಸಿ ಬಿಸಿ ಇದ್ದಾಗ ತುಪ್ಪ ಖಾರ ಹಚ್ಕೊಂಡು, ತುಪ್ಪ ಖಾರ ಅಥವಾ ಬೆಣ್ಣೆ ಖಾರ ಹಚ್ಕೊಂಡ್ ತಿನ್ಬೋದು.
ಹ್ಞೂ ಹ್ಞೂ ಮಸ್ತ್ ಅನ್ನಿಸ್ತಾವ.